ಕೊರೋನಾ ಟೈಮಲ್ಲಿ ಬಿಟ್ಟಾಗ ಮೊಬೈಲ್ ಎಲ್ಲ ನೋಡ್ಕೊಂಡು ಆವಾಗ ಓದಿನ ಬಗ್ಗೆ ಇವನಿಗೆ ರುಚಿ ಕಾಣಿಸ್ಬೇಕು, ಇಲ್ಲಾಂದ್ರೆ ಬೇಸಾಯದ ಕಡೆನೂ ಕಷ್ಟ ಗೊತ್ತಾಗ್ಬೇಕಂತ ಹೇಳಿ ಆ, ಆವಾಗ ಕರ್ಕೊಂಡೋಗಿ ಹೊಲದಲ್ಲಿ ತುಂಬಾ ಕೆಲಸ ಇಟ್ಟೆ. ಅಳಕ್ ಸ್ಟಾರ್ಟ್ ಮಾಡ್ದ, ಕೈಯಲ್ಲೆಲ್ಲ ಬೊಬ್ಬೆ ಬಂದ್ಬಿಟ್ಟು ಇವನಿಗೆ. ರೇಷ್ಮೆ ಎಲ್ಲ ಮೇಯ್ಸ್ ಮೇಯ್ಸಕ್ಕೆಲ್ಲ ಬರೋಣ ಅವಾಗ ನಮ್ಮ ಜೊತೆಗೆ. ಆ ಕಷ್ಟನು ಈ ಕಷ್ಟ ಗೊತ್ತಾಗಿ ಇದೇ ಮೇಲು ಅಂತ ಇವನು ಓದಕ್ಕೆ ತುಂಬಾ ಇದು ಮಾಡ್ದ.
ಅಂದ್ರೆ ತುಂಬಾ ಜನಕ್ಕೆ ಓದೋ ಅವಕಾಶ ಸಿಗಲ್ಲ. ಓದೋ ಅವಕಾಶ ಸಿಕ್ಕಿದಾಗ ನಾವು ಬಳಸ್ಕೊಬೇಕಂತ ನಾನು ಬಳಸ್ಕೊಂಡಿದ್ದೀನಿ.
ತುಂಬಾ ಸಂತೋಷ ಆಯ್ತು, ಹೆಮ್ಮೆ ಅನಿಸ್ತಾ ಆಯ್ತು ಇಂಥ ಮಗನ್ ಪಡೆಯಕ್ಕೆ.
ಎಕ್ಸೆಲ್ ಸಂಸ್ಥೆ ಇರುವಂತದ್ದು ಮಧ್ಯಮ ವರ್ಗದ ಮತ್ತೆ ಬಡವ ವರ್ಗದ ವಿದ್ಯಾರ್ಥಿಗಳಿಗೆ ಅಂತ ಹೇಳಿ ಇರುವಂತಹ ಒಂದು ಸಂಸ್ಥೆ. ಸೊ ನಾವು ಹೇಳಿದ್ದೆವು ಲಾಸ್ಟ್ ಇಯರ್ ನಮ್ಮ ಸ್ಟೂಡೆಂಟ್ಸ್, ಯಾರು ನೀಟ್ ಆರ್ನೂರ ತೊಂಬತ್ತೆರಡಕ್ಕಿಂತ ಯಾರು ಜಾಸ್ತಿ ಯಾರು ತೆಗಿತಾರೆ ಅವರಿಗೆ ಐದು ವರ್ಷದ ಎಂ ಬಿ ಬಿ ಎಸ್ ನ ಖರ್ಚು ನಮ್ಮ ನೋಡ್ಕೊಳ್ತೇವೆ. ಅದಕ್ಕೆ ಅದೇ ರೀತಿ ನಮ್ಮ ಹುಡುಗ ಏಳ್ನೂರ ಇಪ್ಪತ್ತರಲ್ಲಿ ಏಳ್ನೂರ ಹತ್ತು ತೆಗೆದು ಹತ್ತು ಲಕ್ಷ ಕ್ಯಾಶ್ ಪ್ರೈಸ್ ತನ್ನಾಗಿಸ್ಕೊಂಡಿದ್ದಾನೆ.
ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ಸಾಧನೆಯನ್ನ ಮಾಡಿದಂತ ಎಕ್ಸೆಲ್ ಕಾಲೇಜಿನಲ್ಲಿ ನೀಟ್ ಎಕ್ಸಾಮ್ ನಲ್ಲಿಯೂ ಕೂಡ ಒಂದು ದೊಡ್ಡ ಸಾಧನೆಯನ್ನ ಮಾಡಿದಂತ ಸಾಧಕ ನಮ್ಮ ಜೊತೆಗಿದ್ದಾರೆ ಪ್ರಜ್ವಲ್ ಎಚ್ ಎಂ ಅವರು. ಪ್ರಜ್ವಲ್ ಎಚ್ ಎಂ ಅವರು ಈಗ ನಮ್ಮ ಜೊತೆಗಿದ್ದಾರೆ ಮತ್ತು ಅವರ ತಂದೆ ತಾಯಿ ಕೂಡ ಇದ್ದಾರೆ. ಆ, ದೂರದ ತುಮಕೂರಿನ ಪಾವಗಡದವರು ಪ್ರಜ್ವಲ್ ಆ, ನೀಟ್ನಲ್ಲಿ ಏಳ್ನೂರ ಇಪ್ಪತ್ತು ಅಂಕಗಳಲ್ಲಿ ಏಳ್ನೂರ ಹತ್ತು ಅಂಕಗಳನ್ನ ಗಳಿಸಿ ಹೆಗ್ಗಳಿಕೆಯನ್ನು ಪಡೆದುಕೊಂಡಿದ್ದಾರೆ. ಇವರಿಗೆ ಪಿ ಯು ಸಿಯಲ್ಲಿ ಎಷ್ಟು ಬಂದಿತ್ತು? ಪಿ ಯು ಸಿಯಲ್ಲಿ ಸ್ಟೇಟ್ ರ್ಯಾಂಕ್ ಇಂಥದ್ದೇನು ಇವರು ಪಡೆದಿಲ್ಲ. ಬದಲಾಗಿ ನೀಟ್ ಕಡೆಗೆ ಹೆಚ್ಚಿನ ಕಾನ್ಸಂಟ್ರೇಷನ್ ಮಾಡಿ ಇವತ್ತು ಸಾಧನೆಯನ್ನ ಮಾಡಿದ್ದಾರೆ. ನೀವು ಸ್ಟೇಟ್ ಅಲ್ಲಿ ಈಗ ರೆಗ್ಯುಲರ್ ಎಕ್ಸಾಮ್ ನಲ್ಲಿ ಎಷ್ಟು ಬಂದಿತ್ತು ಮತ್ತು ಯಾಕೆ ಅದರಲ್ಲಿ ಕಾನ್ಸಂಟ್ರೇಷನ್ ಮಾಡಲಿಲ್ಲ, ನೀಟಿಗೆ ಜಾಸ್ತಿ ಕಾನ್ಸಂಟ್ರೇಷನ್ ಯಾಕೆ ಮಾಡಿ?
ಆ, ಯಾ- ನಂದು ಸ್ಟೇಟ್ ಎಕ್ಸಾಮ್ ಅಲ್ಲಿ ಫೈವ್ ಫಾರ್ಟಿ ಒನ್ ಬಂದಿತ್ತು. ನಾನು ಅದಕ್ಕೆ ಏನಕ್ಕೆ ಕಾನ್ಸಂಟ್ರೇಷನ್ ಮಾಡಲಿಲ್ಲ ಅಂದ್ರೆ, ನಾ ಇವಾಗ ನಾವು ಸ್ಟೇಟ್ ಎಕ್ಸಾಮ್ಸ್ ಅಲ್ಲಿ ಬರೀ ಅದ್ರಲ್ಲಿ ತಗೊಂಡಾಗ ಅದರಿಂದ ನಾವು ಇವನ್ ಮೆಡಿಕಲ್ ಒಂದು ಮೆಡಿಕಲ್ ಸೀಟ್ ಪಡ್ಕೊಳಕ್ಕಾಗಲ್ಲ. ಆದ್ರೆ ನೀಟಲ್ಲಿ ನಾವು ಅದೇ ಫೈವ್ ಫೈವ್ ಫಿಫ್ಟಿ ಕ್ರಾಸ್ ಮಾಡಿದಾಗ ಒಂದು ಮೆಡಿಕಲ್ ಸೀಟ್ ಬರುತ್ತೆ. ಅಲ್ಲಿ ಕೊಡೋ ಕಾನ್ಸಂಟ್ರೇಷನ್ ನಾವೇನಾದ್ರೂ ಇಲ್ಲಿ ಕೊಟ್ರೆ ನಮಗೆ ಫ್ಯೂಚರಲ್ಲಿ ಉಪಯೋಗ ಆಗುತ್ತೆ ಅಂತ ನಾನು ಇದಕ್ಕೆ ತುಂಬಾ ಕಾನ್ಸಂಟ್ರೇಷನ್ ಮಾಡಿದ್ದೆ.
ಓಕೆ, ನೀಟ್ ಇಲ್ಲಿಯ ಕೋಚಿಂಗ್ ಬಗ್ಗೆ, ನೀಟಿನ ಕಾನ್ಸಂಟ್ರೇಷನ್ ಬಗ್ಗೆ ಮತ್ತು ನೀಟಿಗೆ ನೀವು ಅಭ್ಯಾಸಿಸ್ತಾ ಇದ್ದಂತ ರೀತಿ, ಎಷ್ಟು ಗಂಟೆ ದಿನಕ್ಕೆ?
ಆ, ಅಂದಾಜು ಒಂದು ಹತ್ತು ಗಂಟೆ. ಈವನ್ ಅಂದ್ರೆ ಕ್ಲಾಸ್ಗಳನ್ನು ಕೇಳೋದ್ರಲ್ಲಿ ಸರಿ, ಕ್ಲಾಸ್ ಕೇಳಿ ನಾವು ಓದೋದ್ರಲ್ಲಿ ಒಂದು ಹದಿನೈದು ಗಂಟೆ ಇರ್ತಿತ್ತು. ಕ್ಲಾಸ್ ಕೇಳಿ ನಾವು ಸಪ್ರೇಟ್ ಆಗಿ ಸೆಲ್ಫ್ ಸ್ಟಡಿ ಎಲ್ಲ ಸೇರಿ ಒಂದು ಹದಿನೈದು ಗಂಟೆ ಬರ್ತಿತ್ತು.
ಹ್ಮ್. ಪಾವಗಡದಿಂದ ಗುರುವಾಯನಕೆರೆಗೆ ಬಂದು ಓದ್ತಾ ಇದ್ದೀರಿ, ಹೇಗಾಗ್ತಾ ಇದೆ? ಗುರುವಾಯನಕೆರೆಯಲ್ಲಿ ಹೇಗಾಯ್ತು ಈ ಎರಡು ವರ್ಷ?
ಆ, ಅಂದ್ರೆ ಅಸ್ ಅದ್ ಅಂತದೇನು ನಡೀಲಿಲ್ಲ. ಅದು ಟೈಮ್ ಹೇಗ್ ಕಳೆಯಿತು ಅಂತಾನೆ ಗೊತ್ತಾಗ್ಲಿಲ್ಲ. ಆ ನಾವು ಬಂದಿದ್ದು, ಆ ಬಂದ ಕೂಡಲೇ ಫಸ್ಟ್ ಇಯರ್ ಎಕ್ಸಾಮ್ಸ್ ಬಂತು. ಈ ರೆಗ್ಯುಲರ್ಲಿ ವೀಕೆಂಡ್ ಎಕ್ಸಾಮ್ ಇರೋ ಕಾರಣ ನಾವು ಪ್ರತಿ ವೀಕೆಂಡ್ ಎಕ್ಸಾಮ್ ಓದ್ತಾ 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 ಅದು ಹಾಗೆ ಕಳೆದೋಯ್ತು. ಎರಡು ವರ್ಷ ಟೈಮ್ ಹೇಗೋಯ್ತು ಅಂತಾನೂ ಇವಾಗ ಊಹಿಸಕ್ಕಾಗ್ತಿಲ್ಲ.
ಓಕೆ.
ಈಗ ನಿಮ್ಮ ಕಾಲೇಜಲ್ಲಿ ಅಥವಾ ನಿಮ್ಮ ತಾಲೂಕಲ್ಲಿ ಎಲ್ಲ ಕಡೆಯೂ ಪ್ರಜ್ವಲ್ ಎಚ್ ಎಂ ಅಂತೆ, ಟಾಪರ್ ಅಂತೆ ಅಂತ ಹೇಳಿ ಎಲ್ಲರೂ ಗುರುತಿಸ್ತಾ ಇದ್ದಾರೆ, ಏನ್ ಅನಿಸ್ತದೆ?
ನನಗೆ ಖುಷಿ ಆಯಿತು. ಇದಕ್ಕೆ ಫಸ್ಟ್ ನಾನು ನನ್ನ ತಂದೆ ತಾಯಿಗೆ thanks ಅನ್ನ ಹೇಳ್ತಿದ್ದೀನಿ. ಯಾಕಂದ್ರೆ ಅವ್ರ ಸಪೋರ್ಟ್ ಇಲ್ಲದೆ ಅವರು ನನ್ನ ಇಲ್ಲಿ ಹಾಕಿದ್ದಕ್ಕೆ ನಾನು ಇವತ್ತು ಈ ಪೊಸಿಷನ್ ಅಲ್ಲಿ ಇರೋದು. ಮೊದಲು ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಅಲ್ಲಿಂದ ಇಲ್ಲಿ ಹಾಕ್ತಾರೆ ಅಂತಂದಾಗ ಟೆಂತ್ ಆಗಿತ್ತು ಊರಲ್ಲೇ ಅಲ್ವಾ?
ಇಲ್ಲ, ನಾನು ಟೆಂತ್ ಅನ್ನು ಮಂಗಳೂರಲ್ಲೇ ಓದಿದ್ದು, ಶಾರದಾ ವಿದ್ಯಾನಿಕೇತನ.
ಮಂಗ್ ಶಾರದಾ ವಿದ್ಯಾನಿಕೇತನದಲ್ಲಿ ಓದಿದ್ದು.
ಹಾ.
ಓಕೆ, ಹಂಗಂದ್ರೆ ಮನೆ ಬಿಟ್ಟು ಅಭ್ಯಾಸ ಇತ್ತು
ಹೌದು, ಏಯ್ತ್ ಇಂದ ನಾನು ಹಾಸ್ಟೆಲಲ್ಲೇ ಓದಿದ್ದು.
ಅಷ್ಟರಲ್ಲೇ.
ಹೌದು.
ಸರ್, ಏನ್ ಹೇಳ್ತೀರಿ ಮಗನ ಸಾಧನೆ ಬಗ್ಗೆ?
ತುಂಬಾ ಖುಷಿಯಾಗಿದೆ ಸರ್. ನಾವು <laughs> ಇವನಿಗೆ ಫಸ್ಟ್ ಏಯ್ತಲ್ಲಿ ಆಗಿದಾಗ ಒಂದು ಮೂರು ತಿಂಗಳಿಗೆ ನಾನು ಬಸ್ ಸ್ಟ್ಯಾಂಡಲ್ಲಿ ಮಂಗಳೂರಲ್ಲಿ ನಾನು ಇರಲ್ಲ, ಇಲ್ಲಿ ಊಟ ಇದೆಲ್ಲ ಅಡ್ಜಸ್ಟ್ ಆಗಲ್ಲ ಅಂತ ಅಳ್ತಾ ಕೂತ್ಕೊಂಡಿದ್ದ. ನಾನು ಬಸ್ ಸ್ಟ್ಯಾಂಡಲ್ಲೇ ಎಲ್ಲ ಹುಡುಗರೆಲ್ಲ ನೋಡಿ ಅಲ್ಲಿ ನಗೋರು.
ಬಸ್ ಸ್ಟ್ಯಾಂಡ್ ಅಲ್ಲಿ?
ನಾನು ಆಯ್ತಪ್ಪ ಹೋಗೋಣ ಅಂತ ಹೇಳಿ ಸ್ವಲ್ಪ ಹೊತ್ತು ಬೇರೆ ಕಡೆ ಕರ್ಕೊಂಡೋಗಿ ಸ್ಪೆಂಡ್ ಮಾಡಿ ಆಮೇಲೆ ಎಲ್ಲ ಧೈರ್ಯ ಹೇಳಿ, ನೀನು ಊರಿಗೆ ಹೋಗು, ನಾನೇ ಹೋಗಲ್ಲ ಇನ್ನ, ಆಮೇಲೆ ಇಲ್ಲೇ ಇರ್ತೀನಿ ನಾನೇ ಅಂತ ಹೇಳಿದೆ. ಆಮೇಲೆ ಅವನು ಮನಸ್ಸು ಸ್ವಲ್ಪ ಬದಲಾವಣೆ ಆಯಿತು. ಇಲ್ಲೇ ಒಂದು ಹೆಸರು ಮಾಡಬೇಕು ಅಂತ ಹೇಳಿ ಎಲ್ಲ ನಿನ್ನವು ಕೂಡ ಈ ರೀತಿ ಫೋಟೋಗಳು ಬರಬೇಕು ಅಂತ ಎಲ್ಲ ಹೇಳ್ದೆ. ಹೇಳಿದ ಮೇಲೆ ಆಮೇಲೆ ಕೊರೋನಾ ಟೈಮಲ್ಲಿ ನಾವು ಈ ಕಾಲೇಜನ್ನು ಬಂದು ನೋಡಿದ್ವಿ. ಒಂದು ಹತ್ತು ಕಾಲೇಜ್ ನೋಡಿದ್ವಿ. ಇಲ್ಲಿ ಲಾಸ್ಟ್ ಬಂದು ಸಹ ನೋಡೋಕ್ಕೆ ಶ್ರೇಯಾ ಮೇಡಮ್ ಅವರು ತುಂಬ ಎಕ್ಸ್ಪ್ಲೈನ್ ಮಾಡಿದ್ರು ನಮಗೆ. ಇಲ್ಲಿ ಲ್ಯಾಬ್ಗಳಾಗಲಿ ಇಲ್ಲಿ ಎಲ್ಲ ನೀಟ್ನೆಸ್ಸು ತುಂಬ ಇಷ್ಟ ಆಗಿ ನಾನು ಈ ಕಾಲೇಜಿಗೆ ಸೇರಿಸ್ಬೇಕು, ಚೆನ್ನಾಗಿರುತ್ತೆ ಅಂತ ಹೇಳಿ ಡಿಸಿಷನ್ ತಗೊಂಡೆ. ಒಟ್ಟಿನಲ್ಲಿ ಇವತ್ತಿಗೆ ನಮಗೆ ಈ ಕಾಲೇಜು ಒಂಥರ ಕಾಲೇಜು ಬೇರೆ, ನಮ್ಮ ಮನೆ ಬೇರೆ ಅನ್ಸಲ್ಲ. ಇದು ಒಂಥರ ಎಕ್ಸೆಲ್ ನಮ್ಮ ಕುಟುಂಬನೇ ಅನ್ನಿಸ್ತಾ ಇದೆ. ತುಂಬ ಸಂತೋಷ ಆಗ್ತಾ ಇದೆ.
ಓಕೆ, ನೀವು ಇಲ್ಲಿ ವಿದ್ಯಾನಿಕೇತನ ಅಥವಾ ಶಾರದಾ ಆ, ಸಂಸ್ಥೆಗಿರ್ಬೋದು, ಇಲ್ಲಿಗಿರ್ಬೋದು, ಮಗನ್ನ ಹಾಕ್ಲಿಕ್ಕೆ ಏನಾದ್ರು ಕಾರಣ ಇತ್ತಾ? ಮನೆಯಲ್ಲಿ ಏನಾದ್ರು ತುಂಟತನ ಇತ್ತಾ?
ಯಾವುದು ಇರಲಿಲ್ಲ ಸರ್. ಅಂದರೆ ನಾವು ಟೀಚರ್, ನಾನು ಪ್ರೈಮರಿ ಸ್ಕೂಲ್ ಟೀಚರ್. ನಾನು ನಾನು ಇವನಿಗೆ ಏಯ್ತಲ್ಲಿ ಅವಾಗ ಕೊರೋನಾ ಟೈಮಲ್ಲಿ ಬಿಟ್ಟಾಗ ಮೊಬೈಲೆಲ್ಲ ನೋಡಿಕೊಂಡು ತುಂಬ ಇದು ಮಾಡ್ತಾ ಇದ್ದ. ಆವಾಗ ಓದಿನ ಬಗ್ಗೆ ಇವನಿಗೆ ರುಚಿ ಕಾಣಿಸ್ಬೇಕು, ಇಲ್ಲಾಂದ್ರೆ ಬೇಸಾಯದ ಕಡೆನೂ ಕಷ್ಟ ಗೊತ್ತಾಗ್ಬೇಕಂತ ಹೇಳಿ ಆವಾಗ ಕರ್ಕೊಂಡೋಗಿ ಹೊಲದಲ್ಲಿ ತುಂಬ ಕೆಲಸ ಇಟ್ಟೆ. ಅಳಕ್ ಸ್ಟಾರ್ಟ್ ಮಾಡ್ದ, ಕೈಯಲ್ಲೆಲ್ಲ ಬೊಬ್ಬೆ ಬಂದ್ಬಿಟ್ಟು ಇವನಿಗೆ. ಮತ್ತೆ ನೋಡು ಇದು ಮಾಡ್ತೀಯಾ ಇಲ್ಲಾಂದ್ರೆ ಓದಕ್ ಹೋಗ್ತೀಯಾ ಅಂತ ನಾನು ಟೆಸ್ಟ್ ಮಾಡಿದೆ ಇವನ್ನ. ಅಳ್ತಾ ಕೂತ್ಕೊಂಡು ಅವಾಗ ನೂರ ಹದಿಮೂರು ಹುಣಸೆ ಗಿಡ ಇವನು ನಾನು ಇಬ್ರು ಸೇರ್ಕೊಂಡು ಉಡ್ಸಿವೆ. ಇವತ್ತಿಗೆ ನಾಲ್ಕು ವರ್ಷ ಆಗಿದೆ, ತುಂಬಾ ದೊಡ್ಡವಾಗಿದೆ ಅವು ಕೂಡ. ರೇಷ್ಮೆ ಎಲ್ಲ ಮೇಯ್ಸ ಮೇಯ್ಸಕ್ಕೆಲ್ಲ ಬರೋಣ ಅವಾಗ ನಮ್ಮ ಜೊತೆಗೆ. ಆ ಕಷ್ಟನು ಈ ಕಷ್ಟ ಗೊತ್ತಾಗಿ ಇದೇ ಮೇಲು ಅಂತ ಇವನು ಓದಕ್ಕೆ ತುಂಬಾ ಇದು ಮಾಡ್ದ.
ಸಾಧನೆಗೆ ಹುಣಸೆ ಗಿಡ ನೆಟ್ಟಿದ್ದು ಕಾರಣವ
ಹೌದು ಹೌದು, ಅದು ಇರ್ಬೋದು ಸರ್, ಅದು ಇರ್ಬೋದು.
ಆಗಿರ್ಬೋದು, ಅದಾಗಿರ್ಬೋದು.
ಹೌದು ಹೌದು ಸರ್.
ಅವತ್ತು ಬೊಬ್ಬೆ ಬಂದು.
ಆ ಕಡೆ ತುಂಬಾ ಕೆಲಸ ಕೊಟ್ಟಿದ್ದಕ್ಕೆ ಓದದೆ ಮೇಲು ಅನ್ನೋ ತರ ಇವನಿಗೆ ನಿರ್ಧಾರ ಬಂದಿರ್ಬೋದು ಅಂತ ನನ್ನ ಅನಿಸಿಕೆ.
ಏನ್ ಸರ್ ನಿಮ್ಮ ಹೆಸರು?
ಮರಿಸ್ವಾಮಿ ಸರ್.
ಮೇಡಮ್, ನಿಮ್ಮ ಹೆಸರು?
ಸೌಮ್ಯ.
ಏನ್ ಹೇಳ್ತೀರಿ ಮಗನ ಸಾಧನೆ ಬಗ್ಗೆ?
ತುಂಬಾ ಸಂತೋಷ ಆಯ್ತು, ಹೆಮ್ಮೆ ಅನಿಸ್ತಾ ಆಯ್ತು ಇಂಥ ಮಗನ್ ಪಡೆಯಕ್ಕೆ.
ತುಂಬಾ ಸ- ಹೆಮ್ಮೆ ಅನಿಸ್ತಾ ಇದೆ.
ಹೇಗೆ ಓದಿಸ್ತಾ ಇದ್ರಿ ಮತ್ತು ನೀವು ಅವರ ಬಗ್ಗೆ ಏನ್ ಕೇರ್ ತಗೊಂತಿದ್ರಿ? ಆ ಎಷ್ಟು ದಿನಕ್ಕೊಮ್ಮೆ ಫೋನ್ ಮಾಡ್ತಾ ಇದ್ರಿ?
ವಾರಕ್ಕೂ ಡೈಲಿ ಅವನೇ ಮಾಡ್ತಾ ಇದ್ದ ಸರ್ ಬೆಳಿಗ್ಗೆ.
ಬೆಳಿಗ್ಗೆ.
ಹ್ಮ್ ಮಾರ್ನಿಂಗ್ ಡೈಲಿ ಮಾಡ್ತಾ ಇದ್ದ ಚೆನ್ನಾಗಿದೆ ಅಂತ.
ನೀವು ಮೊನ್ನೆ ಎಕ್ಸಾಮ್ ಆದಾಗ ಆ ಒಂದು ರಿಸಲ್ಟ್ ಬಂದಂತ ಸಂದರ್ಭದಲ್ಲಿ ಆ ಏನು ಯಾವ ರೀತಿಯಾಗಿ ಅದಕ್ಕೆ ಸಪೋರ್ಟ್ ಮಾಡಿದ್ರಿ? ಮೊನ್ನೆ ಎಕ್ಸಾಮ್ ನ ರಿಸಲ್ಟ್ ಬಂತಲ್ಲ, ಅವಾಗ ಏನಂದಿದ್ರಿ ಅವರಿಗೆ?
ಏನ್ ಫಸ್ಟ್ ಇಂದ ನೀಟ್ ಅಂತ ಅವನಿಗೆ ಫಿಕ್ಸ್ ಆಗಿತ್ತು ಸ್ವಲ್ಪ.
ನೀಟ್ ಅಂತಾನೆ ಫಿಕ್ಸ್.
ನೀಟ್ ಅಂತಾನೆ ಫಿಕ್ಸ್ ಆಗಿತ್ತು ಸರ್.
ಹಾ.
ನನ್
ಈಗ ನೀಟಲ್ಲಿ ಏಳ್ನೂರ ಹತ್ತು, ಏನ್ ಹೇಳ್ತೀರಿ?
ತುಂಬಾ ಸಂತೋಷ ಅನಿಸ್ತಾ ಇದೆ.
ಈಗ ನೀವು ಬಂದು ಅವರನ್ನ ಭೇಟಿ ಆದ್ ಯಾವಾಗ? ಈಗ ಮನೆಯಲ್ಲೇ ಇದ್ರ ಅಥವಾ ಇಲ್ಲಿ ಈಗ ಬಂದ್ರಿ?
ಸರ್, ಮನೆಯಲ್ಲೇ ಈಗ ಬಂದದ್ದು.
ಮನೇಲಿ. ಅಲ್ಲಿ ರಿಸಲ್ಟ್ ಗೊತ್ತಾದ ಕೂಡಲೇ ಏನ್ ಮಾಡಿದ್ರಿ ಅಂತ?
ಸರ್, ಇವನು ಊರಲ್ಲೇ ಇರ್ಲಿಲ್ಲ, ಆಂಧ್ರ ಪ್ರದೇಶಕ್ಕೆ ಹೋಗಿದ್ದ ಇವನು.
ಹಾ. ಹಾ.
ಅಲ್ಲಿ ನಮ್ಮ ಊರಿಂದ ಸುಮಾರು ಒಂದು ನೂರು ಕಿಲೋಮೀಟರ್ ದೂರ ಇದ್ದ ಸರ್.
ಹಾ.
ನೈಟ್ ಹೋಗಿ ನಾನು ಇವನ್ ಪಿಕಪ್ ಮಾಡ್ಕೊಂಡು ರಾತ್ರಿ ಎಲ್ಲ ಜರ್ನಿ ಮಾಡ್ಕೊಂಡು ಬಂದಿದ್ದೆ.
ಓಕೆ.
ಹೌದು ಸರ್.
ಈಗ ಹುಣಸೆ ಗಿಡ ಅಥವಾ ಹುಣಸೆ ಗಿಡವನ್ನು ನೆಟ್ಟ ಅಂತ ದಿನ ಅವತ್ತು ಜಾಸ್ತಿ ಮೊಬೈಲ್ ನೋಡ್ತಿದ್ರ?
ಅವತ್ತೆಲ್ಲ ಅದು ಒಂದು ವಾರದ ಹಿಂದೆ ನೋಡಿದ್ದೀನಿ.
ಹ್ಮ್.
ಆ ಮೂವೀಸ್ ಎಲ್ಲ ತುಂಬಾ ನೋಡ್ತಿದ್ದೆ ಮೊಬೈಲ್ ಅಲ್ಲಿ ಅವಾಗ. ಆ ಅದು ಹುಣಸೆ ಗಿಡ ಇಟ್ಟಾಗ ಅಂದ್ರೆ ಅಪ್ಪನ ಕಷ್ಟ ನನಗೆ ಗೊತ್ತಾಯ್ತು.
ಹ್ಮ್.
ಅಂದ್ರೆ ಆ ಅಲ್ಲ, ಅಪ್ಪ ಕಷ್ಟಪಡೋದು ಮತ್ತೆ ಅಲ್ಲಿ ನಾವು ವ್ಯವಸಾಯಕ್ಕೆ ಇಳಿದು ಕಷ್ಟಪಟ್ಟಾಗ ನನಗೆ ಕಷ್ಟ ಗೊತ್ತಾಯ್ತು.
ಕೈಯಲ್ಲೆಲ್ಲ ಬೊಬ್ಬೆ ಬಂದಾಗ. ಹ್ಮ್.
ಆ ಓದು ಅಂದ್ರೆ ತುಂಬಾ ಜನಕ್ಕೆ ಓದೋ ಅವಕಾಶ ಸಿಗಲ್ಲ. ಓದೋ ಅವಕಾಶ ಸಿಕ್ಕಿದಾಗ ನಾವು ಬಳಸ್ಕೊಬೇಕಂತ ನಾನು ಬಳಸ್ಕೊಂಡಿದೀನಿ. ಆ ಕಾಲೇಜ್ ಅವ್ರು ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಓದೋದಕ್ಕೆ.
ಹ್ಮ್.
ಎಲ್ಲ ಸ್ಟಾಫ್ ಕೂಡ ತುಂಬಾ ಸಪೋರ್ಟಿವ್ ಆಗಿ ಇತ್ತು ಕಾಲೇಜಲ್ಲಿ.
ಹ್ಮ್. ಓಕೆ, ಈಗ ನೆಕ್ಸ್ಟ್ ಭವಿಷ್ಯದ ಬಗ್ಗೆ ಏನು ಯೋಚನೆ?
ಆ ನಾನು ಇವಾಗ ಮೆಡಿಕಲ್ಗೆ ಹೋಗ್ಬೇಕಂತ ಡಿಸೈಡ್ ಆಗಿದ್ದೀನಿ. ಆ, ಅಂದ್ರೆ ಯಾವ ಕಾಲೇಜ್ ಅಂತ ಚೂಸ್ ಮಾಡೋ ನಿರ್ಣಯನ ಕನ್ಫ್ಯೂಷನ್ ಇದೆ. ಅದನ್ನ ಚೂಸ್ ಮಾಡಿದ್ಮೇಲೆ ತಿಳಿಸ್ತೀನಿ ನಿಮಗೆ.
ಸರ್, ಏನು ಮಗನ ಭವಿಷ್ಯವನ್ನ ಯಾವ ರೀತಿಯಾಗಿ ಕನಸು ಕಟ್ಕೊಂಡಿದ್ದೀರಿ, ಹೀಗಾಗಬೇಕು ಮಗ ಅಂತ?
ಸರ್, ಈಗ ನಮ್ಮ ನಾಲೆಡ್ಜ್ಗಿನ್ನ ಮೀರಿದಾನೆ. ಅವನ್ಗೆ ನಾನು ಹೇಳೋಷ್ಟು ಜ್ಞಾನ ಈಗ ಇಲ್ಲ ಅಂತ ನನ್ಗನ್ಸುತ್ತೆ. ಅವನು ಈಗ ಅರ್ಹ ಆಗಿದ್ದಾನೆ, ಅವನೇ ನಿರ್ಧಾರ ತಗೊಳ್ಳೋ ಸಾಮರ್ಥ್ಯ ಅವನಿಗಿದೆ ಅನ್ಸುತ್ತೆ ಸರ್ ನನಗೆ.
ಅಷ್ಟೇ ಸರ್.
ಅಷ್ಟೇ, ಅವಂದೇ ನಿರ್ಧಾರ.
ಹ್ಮ್ ಅವನ್ ಅವನ್ ನಿರ್ಧಾರ.
ಫುಲ್ ಸಪೋರ್ಟ್ ನಿಮ್ದು, Full support.
ಹೌದು ಸರ್, ಫುಲ್ ಸಪೋರ್ಟ್ ಇದೆ ಸರ್. ಹೌದು ಸರ್.
ಆ, ನೋಡಿ, ಇದು ವಿಶೇಷವಾದಂತಹ ಒಂದು ಸಾಧಕನ ಜೊತೆಗಿನ ಮಾತುಕತೆ. ಒಂದು ಬಹಳ ವಿಶೇಷವಾಗಿ ಅಪ್ಪ ಶಿಕ್ಷಕರು ಅವರು ಹೇಳ್ತಾ ಇರುವಂತದ್ದು, ಮಗ ಮೊಬೈಲ್ ಜಾಸ್ತಿ ಓದ್ತಾ ಇದ್ದ, ಬಾ ನಾನು ರೈತನ ಕಷ್ಟ ತೋರಿಸ್ತೀನಿ ಅಂತ ಹೇಳಿ ಕರ್ಕೊಂಡೋಗಿ ರೈತನ ಕಷ್ಟ ತೋರಿಸಿದ ನಂತರ ಅವರನ್ನ ಹಾಸ್ಟೆಲ್ಗೆ ಹಾಕಿ ಅವರನ್ನ ಓದಿನ ಕಡೆಗೆ ಹೆಚ್ಚಿನ ಗಮನ ಕೊಡಿಸುವಂತೆ ಮಾಡಿದ್ದು ಎಕ್ಸೆಲ್ ಸಂಸ್ಥೆ. ಅದರ ಜೊತೆಗೆ ಆವತ್ತು ಮಾಡಿದಂತಹ ಒಂದು ಅವರ ಪರೀಕ್ಷೆ, ಹುಣಸೆ ಗಿಡ, ಕೈಯಲ್ಲಿನ ಬೊಬ್ಬೆ ಮತ್ತು ರೈತನ ಕಷ್ಟ.
ಪ್ರಜ್ವಲ್ ಅವರ ಸಂದರ್ಶನ ನೋಡಿದ್ರೆ, ಅವರ ಮನೆಯವರ ಸಂದರ್ಶನ ನೋಡಿದ್ರೆ, ಅವರಿಗೆ ಒಂದು ವಿಶೇಷವಾದಂತಹ ಸನ್ಮಾನವನ್ನು ಕೂಡ ಇಲ್ಲಿ ಏರ್ಪಡಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ನಂತರ ಪ್ರಜ್ವಲ್ ಹತ್ರ ಮಾತಾಡಿಸಬೇಕು. ಹತ್ತು ಲಕ್ಷ ರೂಪಾಯಿ ಕ್ಯಾಶ್ ಜೊತೆಗೆ ಒಂದು ಅಭೂತಪೂರ್ವವಾದಂತಹ ಗೌರವ. ತಾನು ಕಲಿತ ಶಿಕ್ಷಣ ಸಂಸ್ಥೆಯಲ್ಲಿ ಇಂತಹ ಗೌರವ ಪಡಿತಾ ಇರುವಂತದ್ದು ಹೇಗೆ ಅನಿಸ್ತಾ ಇದೆ ಪ್ರಜ್ವಲ್?
ನನಗೆ ತುಂಬಾ ಖುಷಿಯಾಗಿದೆ. ಆ ಕಾ- ಇದು ಈ ರಿಸಲ್ಟ್ ಬಂದಿರೋದು ಕಾಲೇಜ್ ಕಡೆಯಿಂದನೇ. ನನ್ನ ವರ್ಕ್ ತುಂಬಾ ಕಡಿಮೆ. ಕಾಲೇಜ್ ಟೀಚರ್ ಸಪೋರ್ಟ್ ಇಂದ ತುಂಬಾ ಅವರು ಎಷ್ಟು ಸ ಇಷ್ಟು ಸಪೋರ್ಟ್ ಮಾಡಿರೋಕ್ಕೋಸ್ಕರನೇ ನಂದು ಇಷ್ಟು ರಿಸಲ್ಟ್ ಬಂದಿರೋದು. ಅವರ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಇಷ್ಟು ರಿಸಲ್ಟ್ ಬರಕ್ ಚಾನ್ಸ್ ಇಲ್ಲ. ಅವ್ರ ಫಸ್ಟ್ ನಾನು thanks ಹೇಳೋದು ನನ್ನ ಪೇರೆಂಟ್ಸ್ಗೆ. ಅದಾದ್ಮೇಲೆ ಟ- ಖಂಡಿತ ಎಕ್ಸೆಲ್ ಸ್ಟಾಫ್ ಮತ್ತೆ ನಾ ಎಕ್ಸೆಲ್ ಈವನ್ ಸ್ಟಾಫ್ಗೆ, ಅಂದ್ರೆ ಟೀಚಿಂಗ್ ಮತ್ತೆ ಎಲ್ಲಾ ನಾನ್ ಟೀಚಿಂಗ್ ಸ್ಟಾಫ್ಸ್ಗೂ ನಾನು ಸೆಕೆಂಡ್ thanks ನಾನು ಹೇಳ್ತಿದ್ದೀನಿ. ಆ ಎಲ್ಲದಕ್ಕಿಂತ ಮುಖ್ಯ ಎಕ್ಸೆಲ್ ಮೆಸ್ಗೆ ನಾನು thanks ಹೇಳ್ತೀನಿ. ಯಾಕಂದ್ರೆ ಅವ್ರು ತುಂಬಾ ಒಳ್ಳೆ ಊಟ ಕೊಟ್ಟಿದ್ದಾರೆ. ಯಾವತ್ತು ನಮ್ಗೆ ಸಿಕ್ಕ ಅಂದ್ರೆ ಆರೋಗ್ಯ ಹಾಳಾಗೋ ತರ ಯಾವತ್ತೂ ಅವ್ರು ಊಟ ಮಾಡಿಲ್ಲ. ಆ ತುಂಬಾ ಚೆನ್ನಾಗಿ ಊಟ ಪ್ರೊವೈಡ್ ಮಾಡಿದ್ದಾರೆ.
ಈ ಒಂದು ಈ ಒಂದು ಕ್ಯಾಶ್ ಪ್ರೈಸ್ ಮತ್ತು ಈ ಸ್ಟೆಥೋಸ್ಕೋಪ್ ಬಗ್ಗೆ ಏನ್ ಹೇಳ್ತೀವಿ?
ಆ ಈ ಕ್ಯಾಶ್ ಪ್ರೈಸ್ ಬಗ್ಗೆ ನಾನು ಏನು ಹೇಳಕ್ ಆಗಲ್ಲ ಸದ್ಯದಲ್ಲಿ. ಆ ಸ್ಟೆಥೋಸ್ಕೋಪ್ ಅಂದ್ರೆ ನನ್ ಮುಂದೆ ಧರಿಸ್ಬೇಕಿದ್ದು ಕಾಲೇಜ್ ಕಡೆಯಿಂದ ಇವತ್ತೇ ಕೊಟ್ಟಿದ್ದಾರೆ. ಆ, ಖುಷಿ ಆಯ್ತು.
ಆಲ್ the best Prajwal, ಚೆನ್ನಾಗಿ ಮಾತಾಡಿದ್ರಿ. ಈ ಬಗ್ಗೆ ಎಕ್ಸೆಲ್ ಚೇರ್ಮನ್ ಇದ್ದಾರೆ ಸರ್. ಪ್ರಜ್ವಲ್ ಸಾಧನೆ ಮತ್ತು ನಿಮ್ಮ ಇಡೀ ಸ್ಟಾಫ್ ಶ್ರಮ.
ನಮಸ್ಕಾರ ಸರ್. ಆ ಒಂದು ಅತ್ಯಂತ ಒಂದು ಅಭೂತಪೂರ್ವ ಕ್ಷಣದಲ್ಲಿದ್ದೇವೆ. ಅತ್ಯಂತ ಒಂದು ಖುಷಿ ಆಗ್ತಾ ಇದೆ. ಆ ಒಂದು ಏಳ್ನೂರ ಇಪ್ಪತ್ತು ನೀಟಲ್ಲಿ ಏಳ್ನೂರ ಇಪ್ಪತ್ತು ಮಾರ್ಕ್ ಅಲ್ಲಿ ನಮ್ಮ ಪ್ರಜ್ವಲ್ ಎಚ್ ಎಂ ಏಳ್ನೂರ ಹತ್ತು ಮಾರ್ಕ್ ತೆಗೆದಿರುವಂತದ್ದು ನಮ್ಗೆ ಒಂದು ಅತ್ಯಂತ ಒಂದು ಖುಷಿಯ ವಿಚಾರ ಹಾಗೂ ಹೆಮ್ಮೆ ಪಡುವಂತ ವಿಚಾರ. ಇದರ ಹಿಂದೆ ನಮ್ಮ ಪ್ರಜ್ವಲ್ ಶ್ರಮದ ಒಟ್ಟಿಗೆ ನಮ್ಮ ಟೀಮ್ ನಮ್ಮ ಟೀಮ್ ನೀಟ್ ಟೀಮ್ ಇರ್ಬೋದು, ತುಂಬಾ ಒಳ್ಳೆ ವರ್ಕ್ ಮಾಡಿದ್ದಾರೆ. ಫಿಸಿಕ್ಸ್ ಇರ್ಬೋದು, ಕೆಮಿಸ್ಟ್ರಿ ಇರ್ಬೋದು, ಬಯಾಲಜಿ ಇರ್ಬೋದು. ಬಯಾಲಜಿಯಲ್ಲಿ ಅವನಿಗೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ. ಅಂದ್ರೆ ತ್ರೀ ಸಿಕ್ಸ್ಟಿಗೆ ತ್ರೀ ಸಿಕ್ಸ್ಟಿ ಬಂದಿದೆ. ಇದರಲ್ಲಿರುವಂತಹ ಒಂದು ಟೀಮ್ ಒಳ್ಳೆ ಫಿಸಿಕ್ಸ್ ಅಲ್ಲಿ ಕೂಡ ಅಷ್ಟೇ, ಕೆಮಿಸ್ಟ್ರಿಯಲ್ಲಿ ಅಷ್ಟೇ ಒಳ್ಳೆ ವರ್ಕ್ ಮಾಡಿದ್ದೇವೆ ನಾವು. ಅದಕ್ಕೆ ಪ್ರತಿ ಫಲವಾಗಿ ನಮ್ಮ ಹುಡುಗ ಕೂಡ ಒಳ್ಳೆ ವರ್ಕ್ ಮಾಡಿ ಖಂಡಿತವಾಗಿ ಕೂಡ ಇವನು ಏಮ್ಸ್ ಡೆಲ್ಲಿಗೆ ಸೆಲೆಕ್ಟ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಖಂಡಿತ ನಾವು ಈಗ ಪ್ರೂವ್ ಮಾಡಿದ್ದೇವೆ. ಯಾಕಂದ್ರೆ ನಮ್ಗೆ ಒಂದು ಪ್ರೂವ್ ಮಾಡಬೇಕಿತ್ತು. ನಾವು ಒಂದು ಗ್ರಾಮೀಣ ಪ್ರದೇಶ ವಿದ್ಯಾ ಸಂಸ್ಥೆ ಆದ್ರೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಒಂದು ಏಳ್ನೂರ ಹತ್ತು ತೆಗೆಯುವುದು ಅಂತ ಹೇಳಿದ್ರೆ ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡಿದ್ರೆ ಕೆಲವೇ ಕೆಲವು ಕಾಲೇಜಲ್ಲಿ ಇರ್ಬೋದು. ಹೆಚ್ಚಿನ ಅಂಶ ನಮ್ದು ಸೆಕೆಂಡ್ ಪ್ಲೇಸ್ ಅಲ್ಲಿ ಇಡೀ ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಇಷ್ಟು ಒಳ್ಳೆ ಒಂದು ಹೆಸರು ಪಡೆದಿರುವಂತ ತುಂಬಾ ಖುಷಿ ಆಗ್ತಾ ಇದೆ. ಆ, ಇದೇ ರೀತಿ ನಮ್ಮ ಆರ್ನೂರನ ಮೇಲೆ ಒಂದು ಹದಿನೈದು ವಿದ್ಯಾರ್ಥಿಗಳು ನಮ್ಮಲ್ಲಿ ಆರ್ನೂರ ಮೇಲೆ ಆಲ್ರೆಡಿ ನಮ್ಮಲ್ಲಿ ಸ್ಕೋರ್ ಕೂಡ ಪಡೆದಿದ್ದಾರೆ. ಅವರಿಗೆಲ್ಲರಿಗೂ ಕೂಡ, ಆಮೇಲೆ ಯಾರಿಗೆಲ್ಲ ನೀಟಲ್ಲಿ ಅತ್ಯುತ್ತಮವಾಗಿ ಫಲಿತಾಂಶ ಪಡೆದು ಯಾರಿಗೆಲ್ಲ ಮೆಡಿಕಲ್ ಸೀಟ್, ಗೌರ್ಮೆಂಟ್ ಸೀಟ್ ತೆಗೆಯುವಂತ ತುಂಬಾ ಮಕ್ಕಳಿದ್ದಾರೆ, ಅದ್ರೊಟ್ಟಿಗೆ ಪ್ರಜ್ವಲ್ಗೆ ಸ್ಪೆಷಲ್ ಆಗಿ ಎಲ್ಲರಿಗೂ ಕೂಡ ನಮ್ಮ ಎಕ್ಸೆಲ್ ಸಂಸ್ಥೆ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಿಕೆ ಹಾಗೂ ಹಾರ್ದಿಕ ಶುಭಾಶಯಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಈ ರಿಸಲ್ಟ್ ನ ಹಿಂದೆ ಯಾರೆಲ್ಲ ಕಷ್ಟಪಟ್ಟಿದ್ದಾರೆ ಎಲ್ಲ ಟೀಮ್ ಅವರು, ಟೀಚಿಂಗ್ ಸ್ಟಾಫ್ ಇರ್ಬೋದು, ನಮ್ಮ ಪ್ರಜ್ವಲ್ ಹೇಳಿದಾಗೆ ನಾನ್ ಟೀಚಿಂಗ್ ಸ್ಟಾಫ್ಸ್ ಇರ್ಬೋದು, ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ ಕಾರಣ ನಮ್ಮ ಕಾಲೇಜಿಗೆ ಇಷ್ಟು ಒಳ್ಳೆಯ ರಿಸಲ್ಟ್ ಬರ್ಲಿಕ್ಕೆ ಹೆಲ್ಪ್ ಆಯ್ತು ಅಂತ ಹೇಳ್ತೇನೆ. ಇದೇ ತರ ನಮ್ಗೆ ಒಂದು ಆ, ಇನ್ನೂ ಒಳ್ಳೆ ರಿಸಲ್ಟ್ ಗಳನ್ನು ನಾವು ಬರುವ ಇನ್ನೂ ಕೂಡ ನಾವು ಪರಿಶ್ರಮ ವಹಿಸಿ ಬರ್ತೇವೆ ಅಂತ ಹೇಳ್ತೇವೆ. ನಮ್ಮ ಎಲ್ಲ ದೇವ ದೈವ ದೇವರ ದಯೆ ನಮ್ಮ ಸಂಸ್ಥೆ ಮೇಲೆ ಇರಲಿ. ಹಾಗೆ ನಿಮ್ಮ ಸುದ್ದಿ ಬಿಡುಗಡೆ ತಂಡದವರಿಗೆ ಕೂಡ ನಮ್ಮ ಎಕ್ಸೆಲ್ ಸಂಸ್ಥೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇವೆ. Thank you, thank you.
sir, ಇದು ಈ ಹತ್ತು ಲಕ್ಷದ ಕ್ಯಾಶ್ ಪ್ರೈಸ್ ಇದು ಹೇಗೆ ನಿಮ್ಮ ಘೋಷಣೆಯ ಅದು ಹೇಗೆ?
ಖಂಡಿತ ಸರ್. ನೋಡಿ, ನಮ್ಮಲ್ಲಿ ಬರುವಂತ ವಿದ್ಯಾರ್ಥಿಗಳು, ನಮ್ಮ ಎಕ್ಸೆಲ್ ಸಂಸ್ಥೆ ಇರುವಂತದ್ದು ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ, ತುಂಬಾ ಶ್ರೀಮಂತರಿಗೆ ಅಂತ ಇರುವಂತದ್ದಲ್ಲ, ಮಧ್ಯಮ ವರ್ಗದ ಮತ್ತೆ ಬಡವ ವರ್ಗದ ವಿದ್ಯಾರ್ಥಿಗಳಿಗೆ ಅಂತ ಹೇಳಿ ಇರುವಂತ ಒಂದು ಸಂಸ್ಥೆ. ನಮ್ಮಲ್ಲಿ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ಯಾರಿಗೆ ಒಂದು ಎಂ ಬಿ ಬಿ ಎಸ್ ಹೋಗ್ತಾರೆ, ಸೆಲೆಕ್ಟ್ ಆಗ್ತಾರೆ ಗವರ್ಮೆಂಟ್ ಸೀಟ್ ಅಲ್ಲಿ, ಅವರಿಗೆ ನಮ್ಮ ಕಡೆ ಒಂದು ಪ್ರೋತ್ಸಾಹ ಧನವನ್ನು ಕೊಡಬೇಕು ಅಂತ ಹೇಳಿ ನಮ್ಮ ಇನ್ಫಿನಿಟಿ ಲರ್ನಿಂಗ್ ಫೌಂಡೇಶನ್ ನ ಒಂದು ಮೂಲ ಉದ್ದೇಶ ಕೂಡ ಆಗಿತ್ತು. ಸೊ ಅಂತದ್ರಲ್ಲಿ ನಮ್ಗೆ ಒಂದು ಸೆವೆನ್ ಲಾಸ್ಟ್ ಇಯರ್ ನಮ್ದು ನೀಟ್ ಅಲ್ಲಿ ಆದಿತ್ಯ ಜೈನ್ ಆರ್ನೂರ ತೊಂಬತ್ತೆರಡು ಮಾರ್ಕ್ ತೆಗೆದಿದ್ರು. ಇದು ಕೂಡ ಒಂದು ಒಳ್ಳೆ ಸಾಧನೆ ಲಾಸ್ಟ್ ಇಯರ್ ಕೂಡ. ಸೊ ಅದನ್ನು ನಾವು ಕಂಟಿನ್ಯೂ ಮಾಡ್ಬೇಕಿತ್ತು ನಾವು. ಸೊ ನಾವು ಹೇಳಿದ್ದೆವು ಲಾಸ್ಟ್ ಇಯರ್ ನಮ್ಮ ಸ್ಟೂಡೆಂಟ್ಸ್, ಯಾರು ನೀಟ್ ಆರ್ನೂರ ತೊಂಬತ್ತೆರಡಕ್ಕಿಂತ ಯಾ ಜಾಸ್ತಿ ಯಾರು ತೆಗಿತಾರೆ ಅವರಿಗೆ ಐದು ವರ್ಷದ ಎಂ ಬಿ ಬಿ ಎಸ್ ನ ಖರ್ಚು ನಮ್ಮೇ ನೋಡ್ಕೊಳ್ತೇವೆ. ಅಂದ್ರೆ ಒಂದು ಹತ್ತು ಲಕ್ಷ ಬೇಕಾಗ್ತದೆ, ಫುಲ್ ಫ್ರೀ ಇರ್ತದೆ ಅವರಿಗೆ, ಬಟ್ ಹಾಸ್ಟೆಲ್ ಊಟದ್ದೆಲ್ಲ ಸೇರಿ ಅವ್ರಿಗೆ ಒಂದು ಹತ್ತು ಲಕ್ಷ ಬೇಕಾಗ್ತದೆ ಐದು ವರ್ಷಕ್ಕೆ. ಆ ಐದು ವರ್ಷದ ಖರ್ಚನ್ನು ನಮ್ಮ ಸಂಸ್ಥೆಯಿಂದ ಭರಿಸ್ತೇವೆ ಅಂತ ಹೇಳಿದ್ದೆವು. ಅದಕ್ಕೆ ಅದೇ ರೀತಿ ನಮ್ಮ ಹುಡುಗ ಏಳ್ನೂರ ಇಪ್ಪತ್ತರಲ್ಲಿ ಏಳ್ನೂರ ಹತ್ತು ತೆಗೆದು ಆ ಹತ್ತು ಲಕ್ಷ ಕ್ಯಾಶ್ ಪ್ರೈಸ್ ತನ್ನಾಗಿಸ್ಕೊಂಡಿದ್ದಾನೆ. ಅದೇ ತರ ಯಾರಿಗೆಲ್ಲ ಆರ್ನೂರ ಮೇಲೆ ತೆಕ್ಕೊಂಡಿದ್ದಾರೆ ಅವರಿಗೆಲ್ಲ ತಲಾ ಒಂದು ಲಕ್ಷ ಕ್ಯಾಶ್ ಪ್ರೈಸ್ ಅನ್ನು ಕೂಡ ನಾವು ಕೊಡ್ಲಿಕ್ಕಿದ್ದೇವೆ. ಅದು ಮುಂದಿನ ಪ್ರತಿಭಾ ಪುರಸ್ಕಾರ ಸಮಯದಲ್ಲಿ ಕೊಡ್ತಿದ್ದೇವೆ. ಯಾಕಂದ್ರೆ ಇವಾಗ ಆಲ್ರೆಡಿ ಅವರವರ ಊರಲ್ಲಿದ್ದಾರೆ ಮಕ್ಕಳು. ಅಷ್ಟು ಮಾತ್ರ ಅಲ್ಲ, ನಮ್ಮ ಇನ್ನೊಂದು ಖುಷಿಯ ವಿಚಾರ ಅಂತ ಹೇಳಿದ್ರೆ, ಲಾಸ್ಟ್ ಇಯರ್ ಮೊನ್ನೆ ಸಿ ಟಿ ಅಲ್ಲಿ ಕೂಡ ಒಳ್ಳೆ ತೆಗ್ದಿದ್ದಾನೆ, ಜೆ ಡಬಲ್ ಇ ರಿಸಲ್ಟ್ ಅಲ್ಲಿ ಕೂಡ ಒಂದು ಒಳ್ಳೆ ಸಾಧನೆ ಮಾಡಿದ್ದಾನೆ ಅಂತ ಹೇಳಿ ಖುಷಿ ಪಡ್ತೇವೆ.
ಆ, ಇದು ಆ, ಸುಮಂತ್ ಅವರ ಮಾತು. ಬಹಳ ಮುಖ್ಯವಾಗಿ ಒಂದು ಘೋಷಣೆಯನ್ನ ಮಾಡಿದ್ರು, ಯಾರು ಆರ್ನೂರ ತೊಂಬತ್ತೆರಡಕ್ಕಿಂತ ಅಧಿಕ ಮಾರ್ಕ್ ಅನ್ನ ಪಡೀತಾರೆ ಅವರಿಗೆ ಅವರ ಎಂ ಬಿ ಬಿ ಎಸ್ ನ ಸಮಯದಲ್ಲಿ ಸಂಪೂರ್ಣ ಖರ್ಚನ್ನು ತಾವು ಭರಿಸ್ತೇವೆ ಅನ್ನುವಂತಹ ಘೋಷಣೆ ಮಾಡಿದ್ರು. ಆ ಘೋಷಣೆಯ ಪ್ರಕಾರ ವರ್ಷಕ್ಕೆ ಒಂದು ಲಕ್ಷ ಕೊಡುವಂತದ್ದಲ್ಲ, ಒಮ್ಮೆಲೆ ಹತ್ತು ಲಕ್ಷವನ್ನ ಕೊಟ್ಟು ಬಿಡ್ತೇವೆ ಅನ್ನುವಂಥ ಕಾರಣಕ್ಕೆ ಇವತ್ತೇ ಅವರಿಗೆ ಸನ್ಮಾನ ಮಾಡಿ ಆ ಹತ್ತು ಲಕ್ಷವನ್ನು ಕೂಡ ಆತನಿಗೆ ಕೊಟ್ಟು ಬಿಟ್ಟಿದ್ದಾರೆ. ಜೊತೆಗೆ ಆತನ ಮುಂದಿನ ಭವಿಷ್ಯ ಅಥವಾ ಮುಂದಿನ ಭವಿಷ್ಯಕ್ಕೆ ಏನು ಮಾಡೋದು ಅನ್ನೋಂಥ ಯೋಚನೆ ಇಲ್ಲ. ಯಾಕಂದ್ರೆ ಈ ಸಂಸ್ಥೆ ವಿದ್ಯೆ ಕಲಿಸಿದ ಸಂಸ್ಥೆ ಮುಂದಿನ ವಿದ್ಯಾಭ್ಯಾಸಕ್ಕೂ ಕೂಡ ನೆರವಾಗುವುದರ ಮೂಲಕ ಒಂದು ಮಾದರಿ ಕಾರ್ಯವನ್ನ ಮಾಡ್ತಾ ಇದೆ ಅಂತ ಹೇಳ್ಬೋದು. ಜೊತೆಗೆ ಪ್ರಜ್ವಲ್ಗೂ ಕೂಡ ಆಲ್ the best ಅನ್ನ ಹೇಳ್ತಾ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ. ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ ದೊಂಡೋಲೆ, Suddi News, Guruvayanakere.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
Chetana's beauty lounge ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.